ಹೌದು.
ಕುಲ್ಲನೇ ಆಗ್ಬೇಕದು. ಪುರಾಣ ನೋಡಿದ್ರು ನಾಳೆ ನೋಡಿದ್ರು ಹೌದು ಅನ್ಬೇಕು, ಅದು ಬರಬರ್ ಶಾಶ್ವತ ಆಗ್ಬೇಕದು.
ಹಾ, ಇಂಗಳೇಶ್ವರ ತಾಂಡದಲ್ಲಿ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಗುರುವ ಹಿರಿಯರೇ
ಹೌದು. ಹಾ.
ಹಾಗೂ ನನ್ನ ತಾಯಂದಿರೇ,
ಹೌದು.
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಡೊಳ್ಳಿನ ಸಂಘದ ಅಭಿಮಾನಿ ದೇವರುಗಳೇ,
ಹಾ. ಹೌದು.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಇಂಗಳೇಶ್ವರ ಗ್ರಾಮದ ಬೀರೇಶ್ವರ ಸಂಘದ ವತಿಯಿಂದ ಮೂರನೇ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಮಾಡಿ
ಯಾವಾರ ಎರಡು ಮೇಲಿಂದು
ಎಲ್ಲೆಲ್ಲಿ ಬಂತು?
ಬಹಳ ಚಂದ ನಡೆದದ.
ಹಾ ಹಾ.
ವಿಶೇಷವಾಗಿ ನಮ್ಮ ತಂಗಿ ಹಾಳಾಗಿ ನವಗಳು ಬಂದು ಡ್ಯಾನ್ಸ್ ಹೊಡೆದ್ರು.
ಹೌದು. ಹೌದು.
ಬಸ್ ಬಂದ್ ಹೊಡೆದ್ರ.
ಆ ಮಗನ ಈಗ ಈಗ ನೋಡ್ಬಾರ್ದು ಅವ್ವಗಳ ಡ್ಯಾನ್ಸ, ಹೋಳಿ ಹುಣ್ಣಿಮ್ಯಾಗ ನೋಡ್ಬೇಕು.
ಹಾ. ಹೌದು.
ನಾ ಇಲ್ಲೇ ಹುಟ್ಟಿನ, ನಾನು ಇಲ್ಲೇ ಬೆಳೆದು ಹೋಗಿನಿ.
ಅದಕ್ಕೆ ನನ್ನ ಅವ್ರ ಬಳಗದವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಒಂದು ಸಾರಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಆನಂದದ ಭಗವಂತಂದು ಸೇವಾದೊಳಗ ತಲ್ಲಿನಾಗಿ ಅವರು ಮೈ ಮರೆತು ಕುಣಿದಾರ ಪುಣ್ಯಾತ್ಮರೇ.
ಹೌದು. ಹೌದು. ಹಾ ಹಾ ಕುಣದಾರ. ಹೌದು.
ಇನ್ನ ನಮ್ಮ ನಬಿ ಸಾಹೇಬರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡ್ಯಾರ ಅನ್ನುವಂಥದ್ದು ದೈವಕ್ಕ ಗೊತ್ತಿರುವಂತ ಮಾತದ.
ಹಾ. ಏನೇನು ಮಾತಾಡಿದ್ರು ಗೊತ್ತೈತಿ. ಹೌದು.
ಹೇಳಿದ್ರ ಅವರು ಸಾಹೇಬರು, ಸೇವಾಲಾಲನ ಗುಡಿ ಮುಂದೆ ಬಂದು ನಾವು ನಿಂತು ಮಾತಾಡ್ದೇವಪ್ಪ ಅಂತಂದ್ರ, ಏನರೇ ಒಂದು ಮಾತು ತಪ್ಪು ನುಡಿದೇವಂದ್ರ ನಾವು ಮನುಷ್ಯ ಜನ್ಮಕ್ಕ ಹುಟ್ಟಿ ಕೂಡ ಹುಟ್ಟಲಾರ್ದಂಗ ಅಂತ ಹೇಳ್ಯಾರ.
ಏನಂತ? ಹಾ. ಹೌದು. ಹೌದು.
ಹೌದ್ರಿ, ಹೌದಾ?
ಹೌದು.
ಎಲ್ಲಾರು ಕೇಳಿರಿ ಪುಣ್ಯಾತ್ಮರೇ, ಸೇವಾಲಾಲನ ಗುಡಿ ಮುಂದೆ ನಿಂತು ಏನರೇ ತಪ್ಪು ಮಾತಾಡ್ದೇವಂದ್ರ ಮನುಷ್ಯ ಜನ್ಮಕ್ಕ ನಾವು ಹುಟ್ಟಿನೋ
ಹಾ ಹಾ. ಹೌದು. ಹಾ. ಹುಟ್ಲಾರ್ದಂಗಂತ.
ಆ ಹೇಳಿದ್ರಿ ಕರೆ, ಮಾಡುದೇನು ಮಾಡಿದ್ರಿ?
ಹಾ ಹಾ ಏನು ಬರ್ಲಿ?
ತಪ್ಪು ನಡಿಬಾರ್ದಂತ ಹೇಳಿದ್ರಿ, ತಪ್ಪು ಮಾತಾಡಿದ್ರೆ ಮನುಷ್ಯ ಜನ್ಮಕ್ಕೆ ಹುಟ್ಟಿದ್ರು ಹುಟ್ಟಲಾರ್ದಂಗಂದ್ರಿ, ಮತ್ ನೀವೇ ತಪ್ಪು ನಡೆದ್ರಲ್ಲ.
ಹಾ. ಹೌದು. ಹಾ, ಏನದು
ವಿಷಯ ಪುಣ್ಯಾತ್ಮರೇ ಬಹಳ ಆನಂದ.
ಹೌದು.
ತಾಂಡವದೊಳಗೆ ಸಾವಿರ ಮಂದಿ ಕೂಡಿದ್ರು, ಸಭಾನೆ ಅಂದಾರ ನಾಲ್ಕೇ ಮಂದಿ ಕೂಡಿದ್ರು.
ಹೌದು. ಸಭಾನೆ ಅಂದಾರ.
ಒಂದ್
ಹೇಳಕ್ಕ ಬರ್ತದ ಎಲ್ಲರಿಗೆ, ನಡೆಯುವುದು ಬಾಳದ ಕುದುಮರಿಗೆ.
ಬಹಳ ಗುದುಮರಿಗೆ ಅದು ಮೈಬೋಣ.
ಹಾ ಹಾ.
ಆಗಾದೇ ಟೈಮ್ದೊಳಗ ನಾವು ಸಂತ ಸೇವಾಲಾಲಂದು ಹಿಂಗಿಂಗ ನಾವು ಹುಟ್ಟಿದ ಖುಷಿಗೆ ಹನ್ನೆರಡು ವರ್ಷ ಆಗಿಂದ ನನ್ನ ಸೇವಾಕ ಬಿಡುವಂತ ಹೇಳಿ ದೇವಿ ಆಜ್ಞೆ ಮಾಡ್ಯಾಳ ಅಂತ ಹೇಳಿದಾಗ ನಮ್ಮ ಸಾಹೇಬರು ಬಂದು ವಿಷಯ ಮಾತಾಡಿದ್ರು ಅವರು.
ಹೌದು. ಹಾ ಹಾ. ಹೇಳಿದ್ರು. ಏನಂತ ಹೇಳಿದ್ರು? ಏನು?
ಆ ಸೇವಾಲಾಲ ಉಸುಕಿನಿಂದ ಸಿರಾ ಮಾಡಿ ಉಣಿಸದ, ಆ ಪುರೆ ಮಾಡಿ ಉಣಿಸದ, ಆ ನನ್ನ ಲಗ್ನ ಆಗುದಿಲ್ಲ ಅಂದ, ಶರೀರ ಇಲ್ಲೇ ಬಿಟ್ಟು ಆ ಸ್ವರ್ಗಕ್ಕೆ ಹೋದ ಅನ್ನುವಂತ ಮಾತನ್ನ ನಮ್ಮ ದಿಂಡವಾರ ಗ್ರಾಮದ ಸಾಹೇಬರು ಬಹಳ ಚಂದ ಹೇಳ್ಯಾರ.
ಹಾ. ಹೌದು. ಹಾ ಹಾ. ಹೌದು. ಹಾ. ಹೌದು. ಹಾ.
ನೀವು ಕೇಳಿರಿ ಪುಣ್ಯಾತ್ಮರೇ.
ಏ ಹೇಳ್ಯಾರಿ ಕರೆಕ್ಟ್, ಬರೋಬ್ಬರಿ ಹೇಳ್ಯಾರೀಗ.
ಹೌದು.
ಬಹಳ ಮಾರ್ಮಿಕವಾಗಿ ಕೇಳಿರಿ ಕೇಳ್ರಿ ಪುಣ್ಯಾತ್ಮರೇ ಮಾತ.
ಹೌದು.
ಸಂತ ಸೇವಾಲಾಲರು ತಾಯಿ ಗರ್ಭದಿಂದ ಹುಟ್ಟಿ ಬರೋಕಿನ ಮೊದಲ ದೇವಿ ಆಜ್ಞೆ ಮಾಡಿದರು.
ಹಾ. ಏನಂತ?
ನಿನ್ನ ಹೊಟ್ಟಿನ ಮೊದಲು ಗಂಡಸ ಮಗ ಹುಟ್ಟಿ ಬಂದವನಿಗೆ ಹನ್ನೆರಡು ವರ್ಷ ಆಗಿಂದ ನನ್ನ ಸೇವಕ ಬಿಡಬೇಕಂತ ದೇವಿ ಆಜ್ಞೆ ಆಯ್ತು.
ಹೌದು. ಹಾ, ಬಿಡಬೇಕು. ಹೌದು.
ಯಾವಾಗ ಸೇವಾಲಾಲರ ಜನ್ಮ ಆಯ್ತು, ಸಾಕ್ಷಾತ್ ಆದಿಶಕ್ತಿ ದೇವಿ ಬಂದು ಸೇವಾಲಾಲನ ಕೊರಳೊಳಗ ಮಾಲಿ ಹಾಕ್ಯಾಳ ಪುಣ್ಯಾತ್ಮರೇ.
ಹಾ. ಹಾ. ಹೌದು ಹೌದು.
ಸೇವಾಲಾಲನ ಕೊಳ್ಳಾಗ ಸಾಕ್ಷಾತ್ ಆದಿಶಕ್ತಿ ದೇವಿ ಬಂದು ಮಾಲಿ ಹಾಕಿದ್ರು.
ಹಾ. ಹೌದು. ಹಾ.
ಅಲ್ಲಿಂದ ಬಂಜಾರ ಸಮಾಜದೊಳಗ ಮಾಲಿ ಹಾಕೋ ದಿನಾತನನ್ನು ನಡೆದು ಬಂದದ ಪುಣ್ಯಾತ್ಮರೇ.
ಹೌದು ಹೌದು.
ಶಾಬಾಷ್! ಹೌದು ಗಂಟ.
ಮೊಟ್ಟ ಮೊದಲಿಗೆ ಆದಿಶಕ್ತಿ ದೇವಿ
ಹಾ.
ಹೌದು, ಕರೆಕ್ಟ್ ಅದು ಮಾತ.
ಸೇವಾಲಾಲನ ಕೊಳ್ಳೊಳಗ ಮಾಲಿ ಹಾಕಿದ್ರು.
ಮಾಲಿ. ಹೌದು.
ಮಾಲಿ ಹಾಕಿಂದ ಮುಂದೆ ಸೇವಾಲಾಲ
ಹೌದು, ಕರೆಕ್ಟ್ ಇದು ಮಾತು, ಸತ್ಯ ಮಾತಿದು.
ಹಾ.
ಮಾಲಿ ಹಾಕಿಂದ ಮುಂದೆ ಸೇವಾಲಾಲ ಪವಾಡಗಳನ್ನು ನಡೆಸಿದ.
ಹಾ.
ಹನ್ನೆರಡು ವರ್ಷ ಆಗಿತ್ತು.
ಹೌದು.
ಆದಿಶಕ್ತಿ ಬಂದು ಸೇವಕ ಮಗನಿಗೆ ಕೊಡುವಂದ್ರು.
ಹಾ.
ಹಣದ ಕಳ್ಳ ಒಂಬತ್ತು ತಿಂಗಳ ಹೊತ್ತು ಎತ್ತ ಹಣದಂತ ಕಳ್ಳ ಮಗನ ಕೊಡ್ಲಾಕ ಮನಸ್ಸು ಮಾಡಲಿಲ್ಲ.
ಹಾ, ಹಿಂದ್ಮುಂದ್ ತೋಲ್ದು.
ಹಿಂದೆ ಮುಂದೆ ತೋದು ಸೇವಾಲಾಲ ಅಡವಿ ಅರಣ್ಯದೊಳಗೆ ಕಿಲ್ಲಾರಗಳ ಕಾಯ್ತಿದ್ದ.
ಹಾ. ಹೌದು.
ನಾರದನ ಮುಖಾಂತರ ಆದಿಶಕ್ತಿ ಅಂಬಾಭವಾನಿ ಕೇಳ್ಕೊಂಡು ಕಿಸಿದ್ರೆ ಸೇವಾಲಾಲ ಆ ದನಗಳ ಕಾಯುವಂತ ಅಡವಿ ಒಳಗೆ ಬಂದು ಒಂದು ಆಟ ಮಾಡಿದ್ರ ತಾಯಿ.
ಹಾ. ಹೌದು. ಏನಂತ?
ಏನ್ ಮಾಡಿದ್ರು?
ಏನು?
ಆಕಾಶಕ್ಕ ಹಗ್ಗ ಹಾಕಿ ತೂಗು ಮಂಚ ಕಟ್ಟಿದ್ರ ತಾಯಿ.
ಹಾ ಹಾ, ತೂಗು ಮಚ್ಚ.
ಆಕಾಶಕ್ಕ ಹಗ್ಗ ಹಾಕಿ ತೂಗು ಮಂಚವನ್ನ ಕಟ್ಟಿ ಸೇವಾಲಾಲಗ ಅದರ ಮ್ಯಾಲ ಕುಂದರಿಸಿ ಜೋಗಲ ಪದ ಹಾಡ್ತಿದ್ರ ತಾಯಿ ಅಂಬಾಭವಾನಿ.
ಹಾ. ಹೌದು. ಹೌದು ಹೌದು.
ಓ, ಹೌದು ಗಂಟ.
ಸೇವಾಲಾಲಗ ಅದ್ರ ಮ್ಯಾಲ ಕುಂದರಿಸಿ ಜೋಗಲ ಪದ ಹಾಡ್ತಿದ್ರು.
ಹಾ. ಹೌದು. ಹಾ.
ಮುಂದೆ ಪ್ರಾಯಕ್ಕೆ ಬಂದ ಮ್ಯಾಲ ತಾಯಿ ತಂದೆ ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕಂದ್ರು.
ಹೌದು.
ಅವಾಗ ನನ್ನಪ್ಪ ಸಂತ ಸೇವಾಲಾಲ್ ಒಂದು ಮಾತು ಹೇಳ್ತಾನೆ ತಾಯಿ ತಂದೆ.
ಏನಂತ?
ಏನ್ ಹೇಳ್ದ?
ಹಾ.
ಈ ಭೂಮಿ ಮ್ಯಾಗ ಎಷ್ಟು ಮಂದಿ ಹೆಣ್ಣು ಮಕ್ಕಳದಾರ, ಅವ್ರಿಗೆಲ್ಲರಿಗೆ ನಾ ಅನ್ನಿದ್ದಂಗ, ಅವ್ರು ನನ್ನ ತಂಗಿನವ್ರಿದ್ದಂಗ ಅಂತ ಹೇಳ್ದ ಸೇವಾಲಾಲ.
ಹೌದು. ಹೌದು ಹೌದು.
ಈ ಭೂಮಿ ಮೇಲೆ ಎಷ್ಟು ಮಂದಿ ಹೆಣ್ಣು ಮಕ್ಕಳದಾರ, ಅವ್ರಿಗೆ ನಾ ಅನ್ನಿದ್ದಂಗ, ಅವ್ರ ಒಟ್ಟರು ನನಗ ನನ್ನ ಮದುವೆ ಆಸೆ ಮಾಡಬೇಡ್ರಿ ಅಂದಾಗ ದೇವಿ ಬಿಡ್ಲಿಲ್ಲ.
ಹಾ. ಹೌದು. ತಂಗಿದೇರು. ಹೌದು, ಏನು ಮಾಡಿದ್ಲು?
ಸೇವಾಲಾಲ, ಈ ನ್ಯಾಯ ಇಲ್ಲಿ ಆಗುದು ಬೇಡ, ಕೈಲಾಸದೊಳಗ ಶಿವನ ಮುಂದೆ ನ್ಯಾಯ ಅಲ್ಲಿ ದೇವಲೋಕಕ್ಕೆ ಮರ್ತ್ಯಲೋಕ ಬಿಟ್ಟು ದೇವಲೋಕಕ್ಕೆ ಹೋಗು ನಡಿ ಅಂತ ಹೇಳಿ ಕರ್ಕೊಂಡು ಹೋದ್ರು ದೇವಿ.
ಹಾ. ಹೌದು. ಹಾ. ಹೌದು.
ಕರ್ಕೊಂಡು ಹೋಗೋಕಿನ ಮೊದಲು ಸೇವಾಲಾಲ ತನ್ನ ತಮ್ಮದೇವರಿಗೆ ಕರೆದು ನಾಲ್ಕು ಮಾತು ಹೇಳಿದ ಪುಣ್ಯಾತ್ಮರೇ.
ಹಾ. ಏನಂತ?
ಸಾಹೇಬ್ರ, ವಿಷಯ ಒಮ್ಮೆ ಮಂಗ್ಯಾನಗಟ್ಲೆ ಆ ಟೊಂಗ್ಯದಾಗ ಜಿಗಿದು, ಆ ಟೊಂಗ್ಯದಂಗ ಈ ಟೊಂಗ್ಯದಾಗ ಜಿಗಿದು,
ಹಾ. ಹೌದು. ಹೌದು.
ಯಾರ್ರಿ ಅದ್ರ?
ಹಿಂಗ
ಅದು ಬ್ಯಾಡ್ರಿ.
ಹಾ.
ವಿಷಯ ಸೀರಿಯಲ್ ಕಚ್ಚಿ ಬರ್ಬೇಕು.
ಹೌದು.
ಹೌದು.
ಸೇವಾಲಾಲ ದೇವಿ ಜೋಡಿ ಸ್ವರ್ಗ ಲೋಕಕ್ಕೆ ಹೋಗಾಗ ತನ್ನ ತಮ್ಮದೇವರಿಗೆ ಕರೆದ ನಾಲ್ಕು ಮಾತು ಹೇಳ್ದ.
ಹಾ. ಏನಂತ?
ಒಂದೇ ಮಾತು ಏನ್ ಹೇಳ್ದ?
ಏನು?
ಬೇವಿನ ತಪ್ಪಲ ಹರ್ಕೊಂಡು ಬಂದು ಹಾಸಿಗೆ ಹಾಸ್ರಿ.
ಹೌದು.
ಏನ್ ಹರ್ಕೊಂಡು ಬಂದು?
ಬೇವಿನ ತಪ್ಪಲ.
ಬೇವಿನ ತಪ್ಪಲ ಹರ್ಕೊಂಡು ಬಂದು ಹಾಸಿ ಹಾಕ ಹಾಸಿಗೆ ಹಾಕ್ರಿ, ಅದ್ರ ಒಳಗೆ ನನ್ನ ಮಲಗಿಸ್ರಿ.
ಹಾ. ಹೌದು.
ನನ್ನ ನನ್ನ ಸೂಕ್ಷ್ಮ ಶರೀರ ದೇವಲೋಕಕ್ಕೆ ಹೋಗಿ ಹೊಳ್ಳಿ ನ್ಯಾಯ ಆಗಿ ಬಂದು ನಾನಾಗಿ ಹೇಳುತ್ತಾನ, ನನಗೆ ಯಾರು ಮುಟ್ಟಬೇಡ್ರಿ ಅಂತ ಹೇಳಿದ್ದ.
ಹಾ. ಹೌದು ಹೌದು.
ಬರೋಬ್ಬರಿ ಇದು.
ಇದು ಒಂದೇ ಮಾತ.
ಹಾ.
ಹೌದು.
ಎರಡನೇ ಮಾತೇನ್ ಹೇಳಿದ?
ಏನು?
ನಾ ಸ್ವರ್ಗ ಲೋಕಕ್ಕೆ ಹೋಗಿ ದೇವಲೋಕದೊಳಗೆ ನ್ಯಾಯ ಮುಗಿಸಿ ಹೊಳ್ಳಿ ಮರ್ತ್ಯ ಲೋಕಕ್ಕೆ ಬರೆಯುವರೆಗೂ ನಾಲ್ಕು ಮೂಲಿಗೆ ನಾಲ್ಕು ದೀಪ ಹಚ್ಚಿಡ್ರಿ ಅಂತ ಹೇಳಿದ್ದ.
ಹಾ. ಹೌದು. ಹೌದು ಹೌದು.
ಏನ್ ಹೇಳಿದ?
ನಾಲ್ಕು ದೀಪ ಹಚ್ಚಿಡ್ರಿ.
ನಾಲ್ಕು ಮೂಲಿಗೆ ನಾಲ್ಕು ದೀಪ ಹಚ್ಚಿಡ್ರಿ, ಸ್ವರ್ಗ ಲೋಕಕ್ಕೆ ಹೋಗಿ ನಾನು ಲಗ್ನದ ನ್ಯಾಯ ಮುಗಿಸಿ ಬರುತ್ತೆ, ನಾನು ನನ್ನ ಮುಂದೆ ಸತತ ಭಜನೆ ನಡೆಸ್ರಿ ಅಂತ ಮೂರನೇ ಮಾತು ಹೇಳಿದ್ದ.
ಹಾ. ಹೌದು. ಹೌದು ಹೌದು.
ಏನ್ ಹೇಳಿದ ಮೂರನೇ ಮಾತ?
ಭಜನಾ ನಡೆಸ್ರಿ ನನ್ನ ಮುಂದ.
ನಾ ದೇವಲೋಕಕ್ಕೆ ಹೋಗಿ ತಳಗಿಳಿದು ಬರುತ್ತೆ, ನಾನು ನನ್ನ ಮುಂದೆ ಭಜನೆ ನಡಿಬೇಕಂತ ಮೂರನೇ ಮಾತು ಹೇಳಿದ್ದ.
ಹಾ. ಹೌದು.
ನಾಲ್ಕನೇ ಮಾತು ಹೇಳಿದ ಸಂತ ಸೇವಾಲಾಲ, ನನ್ನ ಶರೀರ ಇಲ್ಲೇ ಬಿಟ್ಟು ನನ್ನ ಸೂಕ್ಷ್ಮ ಶರೀರವನ್ನು ತಗೊಂಡು ದೇವಲೋಕಕ್ಕೆ ಹೋಗಿದ್ದು ನನ್ನ ತಾಯಿ ಧರ್ಮಿಣಿ ಅಡಿ ಮುಂದೆ ನಾ ಬರುತ್ತಾನೆ ಹೇಳಬೇಡ ಅಂತ ಹೇಳ ಸೇವಾಲಾಲ.
ಏನು? ಹಾ. ಹಾ. ಹೌದಾ ಹೌದಾ.
ಏನು ಮಾತಾಡಕತ್ತೀರಿ ಸಾಹೇಬ್ರ ವಿಷಯ ನೀವು?
ಹಾ ಹಾ.
ಹೌದು.
ಅದು ಅದು ಎಲ್ಲಿಂದ ಎಲ್ಲೆಲ್ಲ ಜೋಡಿಸ್ಬೇಡ್ರಿ.
ಹೌದು.
ಜೋಡಿಸ್ಬಾರ್ದು, ಬರೋಬ್ಬರಿ ಅದ, ಜೋಡಿಸ್ಬಾರ್ದು.
ಹಾ. ಸೀರಿಯಲ್ ಸೀರಿಯಲ್ ಬರ್ಬೇಕು, ಸೀರಿಯಲ್ ಪ್ರಕಾರ.
ನಾವು ಸುಮ್ಮನೆ ಇರ್ತೀನಿ, ನಾನು ತಲೆ ಬಿಸಿ ಮಾಡಬೇಡ್ರಿ.
ಹಾ.
ತಾಂಡ್ಯದೊಳಗ ಈ ವಿಷಯನ ಯಾಕೆ ತೆಗೆದೀನಿ ಅಂದ್ರ, ಈ ತಾಂಡ್ಯದೊಳಗ ಎಷ್ಟೋ ಡೊಳ್ಳಿನ ಸಂಘಗಳು ಬಂದು ಹೋಗ್ಯಾವು.
ಹೌದು. ಹೌದು, ಈ ವಿಷಯನೇ ಮಾತಾಡಿಲ್ಲ ಯಾರು.
ನಾವು ರಗಡು ತಾಂಡದೊಳಗ ಡೊಳ್ಳಿನ ಪದ ಹಾಡ್ಯಾವಿ.
ಹಾ.
ಆದ್ರೆ ಈ ಬಂಜಾರ ಸಮಾಜದ ಇತಿಹಾಸ ಇಟ್ಟು ಗುಮ್ಮ ಯಾರು ಹೇಳಿಲ್ಲ ಪುಣ್ಯಾತ್ಮರ ಡೊಳ್ಳಿನ ಹಾಡಿಕೆ ಒಳಗ.
ಹೌದು ಹೌದು.
ಹೌದು.
ನಾವು ಇವತ್ತು ಬಂಜಾರ ಸಮಾಜದ ಸೇವಾಲಾಲನ ಅನ್ನ ಉಂಡ್ಯಾವಂದ್ರ ತಪ್ಪಾಲಿ ಒಪ್ಪಾಲಿ ಸೇವಾಲಾಲದ ಸೇವಾ ಮುಟ್ಲಿ ಅಂತ ಹೊರಗಾಕಿದ ಪುಣ್ಯಾತ್ಮರ.
ಹಾ. ಹೌದು. ಹೌದು ಹೌದು.
ವಿಷಯ ಬಿಟ್ಟಿರಿ.
ಹಾ ಹಾ.
ಆ ಒಂದು ಮಾತು ಮಾತಾಡಿದಿರಿ ಸಾಹೇಬ್ರ ನೀವು.
ಏನು?
ನಿಮ್ಮ ವಯಸ್ಸೇನು, ನಿಮ್ಮ ಮಾತೇನು, ಮಾತು ಹೇಳಿದ್ರಿ.
ಹೌದು. ಹಾ ಹಾ. ಏನಂತ?
ಮೈಬೂನಿ ನಿಮ್ಮ ಯಾ ನಿಮ್ಮ ಒಲಿ ಒಳಗ ಒಂದಕ್ಷರಕ್ಕೆ ಎಲ್ಲಿ ಹೋಯ್ತಿ ಅನ್ನೋದು ಸಾಹೇಬ್ರ ಮಾತು ಎಲ್ಲಿ ಹೋಗಿ ಮುಡ್ತದ?
ಗೊತ್ತ ನನಗ. ಹಾ ಹಾ.
ಆ ಹಿರಿಯರದ್ರಿ ನೀವು.
ಹೌದು.
ನಿಮ್ಮ ಬಾಯಾಗ ಸಣ್ಣ ಮಾತು ಬಂದ್ರಂದ್ರ ನಿಮ್ಮಂತ ಸಣ್ಣವರೇ ಯಾರು ಇಲ್ಲ ತಿಳ್ಕೋಬೇಕು.
ಹೌದು ಹೌದು.
ಆ ನಾ ಕೇಳ್ತೀನಿ ನೀವು ಸುಮ್ಮನೆ ನನ್ನ ತಂದೆ ಸರಿ ಮನುಷ್ಯ ಅದಿ ಅಲ್ಲ, ನೀವು ಮಾಡಕ್ ಬ್ಯಾರೆ ಏನೋ ದಗದಿಂದ ಮೈಬೂನ್ ಇದು ಮಾಡೋದು ಯಾಕೆ ನೋಡಕ್ ನೀವ್ ಯಾಕೆ ಹೋಗ್ಬೇಕು?
ಏನಂತ?
ಅಲ್ಲ, ಕೆಲಸ ಮನುಷ್ಯರು ಏನಿಲ್ಲ ನಿಮಗ.
ಆ ಮತ್ತೆ ಹೇಳಿದ್ರ ಒಂದು ಮಾತ, ಇಬ್ಬರು ಸಾಯಿಬರು ಸಾಯಿಬರು ಕೂಡಿದ್ರಂದ್ರ ಅದು ಹಿಂಬರಿಕೆ ಹಾಕ ತಗದ
ಏನು? ಹಾ ಹೌದು. ಹ್ಯಾಂಗ ಹಿಂಬ್ರಿಕೆ ಹ್ಯಾಂಗ ಒಪ್ಪ?
ಅಲ್ಲ, ಯೂಟ್ಯೂಬ್ ಅದ.
ಹೌದು.
ಸಾಯಿಬ್ರು ಸಾಯಿಬ್ರು ಕೂಡಿದ್ರ ತಗದ ಹಿಂಬರಿಕೆ ಹಾಕವ.
ಕಾಲ ಮ್ಯಾಕ್ ಬಿಟ್ಟು ಕೆಳಗೆ ಬಂದಿರೋದು.
ಹಿಂಬರಿಕೆ ಅದು ಆಗಲ್ಲ.
ಹಾ ಹಾ
ಅದು ಅಲ್ಲಿದ ಬೇರೆ, ಇಲ್ಲಿ ಇಲ್ಲಿ ಜ್ಞಾನದಿಂದ ಸೇವೆ ಮಾಡ್ಬೇಕಾಗ್ಯದ.
ಹಾ ಹಾ ಹಾ.
ಹೌದು
ಇಸ್ಲಾಮ ಧರ್ಮದೊಳಗ ನೀರಿನ ಮ್ಯಾಗ ನಿಂತು ನಮಾಜ್ ಮಾಡಿದವ್ರದಾರ.
ಹೌದು.
ಬರೋಬ್ಬರಿ.
ಎಂತಿಂತ ಪವಾಡ ಮಾಡ್ಯಾರ.
ಹಾ
ನೀವು ನೀವು ಯಾಕೆ ಮಾತಾಡಕತ್ತೀರಿ? ಗದ್ದಲಕ್ಕ ಬಿದ್ದು
ಹೌದು.
ಹಾ.
ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲಾಗ್ಯದ.
ಹಾ
ಮುಂದೆ ಸೇವಾಲಾಲ್ ಹೇಳೋಣ, ಮುಂದೆ ಏಳನೇ ತಲೆಮಾರಕ್ಕ ಮತ್ತೆ ನಾವು ಹೊಳ್ಳಿ ಹುಟ್ಟಿ ಬರೋದಿನಿ ಅಂತ ಹೇಳ್ಯಾನ ಸೇವಾಲಾಲ್.
ಏನತ್ತ? ಹೌದು ಹೌದು.
ಯಾಕ್ರಿ?
ಹಾ ಹಾ
ಮುಂದೆ ಏಳನೇ ತಲೆಮಾರಕ್ಕ ಹೊಳ್ಳಿ ಹುಟ್ಟಿ ಬರ್ತೀನಿ ಅಂತ ಹೇಳ್ಯಾನ.
ಹೌದು. ಹಾ
ಇದು ಪವಾಡ ಹಿಂಗದವು.
ಹೌದು.
ನಾ ಜೀಪ್ನ್ಯಾಗ ಕೂತೀನಿ, ಎರಡು ಸಲ ಇದಕ್ಕೆ ಬಂದೀನಿ, ಒಂದು ತಾಸಿ ಕಿವಿ ಹಿಡಿದ ಫೋನ್ ಹಿಡ್ದಂಗೆ ಏನ್ರಿ ಸಾಹೇಬ್ರ ನಿಮ್ಮದು?
ಹಾ ಹೌದು. ಹೌದು. ಮತ್ತ ತಗಡು ನನ್ನ ಹಳಿ ತಗಡದ ಫೋನ್ ಅಂತ ಹೆಂಗ?
ಏ ಬಿಡ್ಬೇಡ,
ಹಳಿ ತಗಡದತ್ತ ತಗ ತಗಡು ತೋರಿಸ್ತಾನೆ ತಂದೆ ದೈವಕ್ಕ.
ಕೆತ್ತಿ ಬಿಡ್ಬೇಕು.
ಹೌದು.
ಏನು ಕೇಳೋದು ಮಾಸ್ತರ್, ಏನು ಹೇಳ್ಬೇಕು? ಏಸ್ ಕಡೆ ಫೋನ್ ಹೋಗ್ಯಾದ ಸೇವಾಲಾಲಿಗೆ ಕೂಡ ನಿಮಗೆ ಕೂಡ.
ಏ ಸೇವಲಾಲ ಮೇಲೆ ಹಾನಿ ಮಾಡಿ ಹೇಳನಪ್ಪ, ಏನು ಕೇಳಿಲ್ಲ ಏನು ಹೇಳಿಲ್ಲ, ಸುಮ್ ಬಿಟ್ಟು ಬಿಡಿದ.
ಏ ಮಗನ, ಹಾನಿ ಅದಕ್ಕೆ ಮಾಡಿಲ್ಲವ.
ಹಾ
ನನ್ ನನ್ನ ಬಲ್ಲಿ ಸ್ಕ್ರೀನ್ ಟಚ್ ಮೊಬೈಲ್ ಇಲ್ಲ, ಗೂಗಲ್ದಾಗ ನೋಡಿಲ್ಲ, ಅದಕ್ಕೆ ಹಾನಿ ಮಾಡ್ಯಾನ.
ಹೆಂಗ?
ಇಲ್ಲಿ ಇಲ್ಲಿ ಅಲ್ಲಿದೆ ಜ್ಯೋತ್ಯಪ್ಪಗಳವ್ರ ಮನ್ತನ ಹೋಗುದು, ಈ ಕಡೆ ಬರುದು, ಜ್ಯೋತ್ಯಪ್ಪಗಳವ್ರ ಮನ್ತನ ಹೋಗುದು, ಈ ಕಡೆ ಬರುದು ಮಾಡ್ಯಾನ.
ಇಲ್ಲಿ ಸತ್ಯ ನ್ಯಾಯ ಪುಣ್ಯಾತ್ಮರೇ,
ಏ ಸತ್ಯನೇ
ಹಾ
ನಮಗೆ ಏನು ವಿಷಯ ಇಲ್ಲಿ ಸೇವೆ ಮಾಡಕತ್ತೇವಂದ್ರ
ಆಗ್ಬೇಕಿಲ್ಲ.
ಹಾ
ಆ ಭಗವಂತನ ಸಾಕ್ಷಿಯಾಗಿ ವಿಷಯ ಕರೆಕ್ಟ್ ಗೊತ್ತಿತ್ತು ಅಂದ್ರೆ ಹೇಳ್ಬೇಕು.
ಹೌದು.
ಗೊತ್ತಿರ್ಲಿಕ್ಕಂದ್ರೆ ನನಗೂ ಗೊತ್ತಿಲ್ಲ ಸಂತು ಮಾಸ್ತರ್, ನೀ ಅದು ಹೇಳು, ನಿನ್ನದಿಂದ ನನಗೂ ಗೊತ್ತಾಗ್ತದ ಹೆಮ್ಮೆ ಪಡ್ಬೇಕು
ಹಾ
ಹೌದಾ?
ವಿಷಯ.
ಹೌದಾ?
ಆದ್ರೆ ವಿಷಯ ಸುಳ್ಳು ಹೇಳಬಾರ್ದು.
ಹಾ
ಒಂದು ಮಾತು ಕೇಳಿದ್ದೆ ನಾನು.
ಬರೋಬ್ಬರಿ ಅದ.
ಏನು?
ಏನು ಕೇಳಿನಿ?
ಹಾ
ಬಂಜಾರ ಸಮಾಜದೊಳಗ ಹೆಣ್ಣು ಮಕ್ಕಳು ಹುಟ್ಟಿ ಬಾಲ್ಯದೊಳಗ ತಾಯಿ ಹಂಗ ಮನಿಯೊಳಗಾಡಿ ತಾಯಿ ಉಡಿ ಒಳಗಾಡಿ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದ ಮೇಲೆ ಗಂಡನ ಮನೆಗೆ ಲಗ್ನ ಮಾಡಿ ಕೊಟ್ರಂದ್ರ ಆ ಹೆಣ್ಣು ಮಗಳು ಹೊಸದಾಗಿ ಗಂಡನ ಮನೆಗೆ ಹೋಗುವಂತ ಸಮಯದೊಳಗ ತೆಕ್ಕಿ ಹಾಕೊಂಡು ಅಳ್ತಾರೆ ಹೆಣ್ಣು ಮಗಳಿಗೆ.
ಹೌದು. ಹಾ ಹೌದು. ಹಾ ಹೌದು. ಹೌದು.
ತೆಕ್ಕಿ ಹಾಕೊಂಡು ಅತ್ತು ದುಃಖ ಮಾಡಿ ಒಂದು ಹಾಡ ಹಾಡ್ತಾರಲ್ಲಿ.
ಅಳ್ತಾರ. ಹಾ ಹಾ
ಮಾರವಾಡಿ ಸಮಾಜದವರಿಗೆ ನೆನೆಸಿ ಹಾಡ ಹಾಡ್ತಾರ.
ಹೌದು. ಹಾ
ಆ ಹಾಡ ಎದುರು ಸರಿಯಾದ ಹಾಡ್ತಾರ. ಹಿಂದಂತ ಪ್ರಸಂಗ ಏನಾಗಿತ್ತು ಅಂತ ಕೇಳಿದಾಗ ನಮ್ಮ ನಬಿ ಸಾಹೇಬರು ಒಂದು ಮಾತು ಹೇಳಿದ್ರು, ನೀವೆಲ್ಲರೂ ಕೇಳಿ.
ಏನು ಈಗಿತ್ತು? ಈ ಮಾತಿಗೆ ಅವ್ರು ಏನ್ ಹೇಳ್ಯಾರ ಬಹಳ ಚಂದ ಹೇಳಿದ್ರು.
ಬಂಜಾರ ಸಮಾಜದದೇ ಮೊದಲ ಮಾರ್ವಾಡಿ ಸಮಾಜದ ಅಂತ ಹೇಳಿದ್ರು ಸಾಹೇಬ್ರ.
ಹಾ ಹಾ ಹೌದು.
ನಾ ಏನ್ ಕೇಳಿನಿ ತುಮಿ ಕಾಯ ಕಾಡ್ಲಹಿ
ಹಾ ಹಾ ಹೌದು.
ಅಲ್ಲ ಅಲ್ಲ, ಮಾರ್ವಾಡಿ ಸಮಾಜ ಮೊದಲಿದ್ದು ನಮ್ಮ ಕೂನಿಲ್ಲನು.
ಹೌದು.
ಹಾಲು ಮತ ಅನ್ನೋದು ಒಂದೇ ಅದ.
ಹಾ
ಹತ್ತಿ ಕಂಕಣ ಆಗ್ಯಾದ, ಉಣ್ಣಿ ಕಂಕಣ ಆಗ್ಯಾದ,
ಹೌದು.
ಹೌದು.
ಹಂಡೆ ಕುರುಬರಾಗ್ಯಾದ, ಬಂಡೆ ಕುರುಬರಾಗ್ಯಾದ, ಶಾಂತ ಒಡೆಯರು, ಮಂಕ ಒಡೆಯರು, ಅಮ್ಮಾಗಿ ಒಡೆಯರು ಪಂಗಡ ಆಗ್ಯಾದ.
ಹಾ ಹಾ. ಹೌದು. ಹಾ ಹಾ.
ನಾನು ನಿನಗ ಮೊದಲು ಯಾವ ಸಮಾಜ ಇತ್ತಂತ ಕೇಳಿಲ್ಲ.
ಹೌದು.
ಅಲ್ಲಿ ನೆನೆಸಿ ಎದುರು ಸಲ ಹೇಳ್ತಾರ.
ಹೌದು.
ಅಂತ ಪ್ರಸಂಗ
ಅವ್ರಿಗೆ ಏನ್ ಬಂದಿತ್ತು
ಯಾಕೆ ಬಂತು?
ಏನು ಬಂದಿತ್ತು ಅನ್ನುವಂತ ಮಾತ ನಾವು ಕೇಳಿದಾಗ ನಮ್ಮ ನಬಿ ಸಾಹೇಬ್ ಒಂದು ಮಾತು ಹೇಳಿದ್ರು.
ಕೇಳೇವು. ಏನಂತ?
ಆ ಮೊದಲ ಅಲ್ಲಿ ರಾಜಸ್ಥಾನದೊಳಗಿರಾಗ ಅಲ್ಲಿ ಇವ್ರು ಅರಿಸಿಕಿ ಮಾಡ್ಯಾರ, ಗೌಡಿಕಿ ಮಾಡ್ಯಾರ, ಅದು ನೆಂಪಾಗಿ ಇಲ್ಲಿ ತಕ್ಕಿ ಬರ್ಕೊಂಡು ಅಳ್ತಾರ ಅಂತ ಹೇಳ್ಯಾರ.
ಹಾ ಹಾ. ಹಾ.
ನೀವೆಲ್ಲರೂ ಕೇಳಿರಿ ಯಾಕ್ರಿ?
ಹೌದ್ರಿ, ಹೌದು, ಕರೆಕ್ಟ್ ಈ ಮಾತು ಹೇಳಿದ್ದು.
ಹೌದು.
ಎಲ್ಲರೂ ಕೇಳಿರಿ ನೀವು.
ಹೌದು.
ಹಾ.
ಅಲ್ಲಿ ಅರಿಸಿಕಿ ಮಾಡ್ಯಾರ, ಗೌಡಿಕಿ ಮಾಡ್ಯಾರ.
ಹಾ.
ಅಲ್ಲಿ ಅರಿಸಿಕಿ ಗೌಡಿಕಿ ಮಾಡಿದ್ದು ನೆನೆಸಿ ಅಳ್ತಾರ ಅಂತ ಹೇಳಿ ಸಾಹೇಬ್ರು ಹೇಳ್ಯಾರ.
ಹೌದು. ಹಾ.
ಒಂದು ಮಾತ ಪುಣ್ಯಾತ್ಮರೇ, ಬಂಜಾರ ಸಮಾಜದವ್ರು ಹೆಣ್ಣು ಮಗಳಿಗೆ ಕಳಸಾಗ ನಿಮ್ಮ ಭಾಷೆದೊಳಗ ಪದ ಹಾಡ್ತೀರಿ, ನಮಗ ಅವು ಭಾಷೆ ತಿಳಿಯಲ್ಲ.
ಏನದು? ಹೌದು.
ಅಲ್ಲಿ ಗೌಡಿಕಿ ನೆನೆಸಿ ಹಾಡ್ತೀರ?
ಇಲ್ಲ.
ಇಲ್ಲಿಟ್ಟು ಇಟ್ಟು ಮಂದಿ ಅಂದ್ರಿ ಅವ ಹೆಣ್ಣು ಮಗಳಿಗೆ ಗಂಡನ ಮನೆಗೆ ಹಚ್ಚಿಬಿಟ್ಟಾಗ ಅಲ್ಲಿ ಗೌಡಿಕಿ ನೆನೆಸಿ ಹೇಳ್ತಾರ ಇಲ್ಲಿ?
ಹಾ ಹಾ. ಹೌದು.
ಹೇಳ್ರಿ,
ಅಲ್ಲ, ಅದು ತ್ರಾಸ ಅದು ಗೌಡಿಕೆ ಅದು ಮಾಡಿದ್ದು.
ಅಲ್ಲ, ಇಲ್ಲಿ ಇದು ಸನ್ನಿವೇಶ ಏನದ ಪಕ್ಕಾ ಗೊತ್ತಿತ್ತು ಸಾಹೇಬ್ರ ಹೇಳಿ.
ಹೌದು.
ನಿಮ್ಗೆ ಯಾಕೆ ಇಟ್ಟು ಕೇಳಕತ್ತೀರಂದ್ರ, ಏನಾರ ತಪ್ಪು ಮಾತಾಡ್ದೇವಂದ್ರ ನಾವು ಮನುಷ್ಯ ಜನ್ಮಕ್ಕ ಹುಟ್ಟಿ ಸ್ವಾರ್ಥಕ್ಕಿಲ್ಲ ಅಂತ ನೀವೇ ಹೇಳಿರಿ.
ಹಾ. ಹಾ. ಸ್ವಾರ್ಥಕ್ಕಿಲ್ಲ ಅಂತ. ಹಾ ಹಾ.
ಅದು ಹಂಗಾಗಿಲ್ಲ ಪುಣ್ಯಾತ್ಮರೇ ಮಾತ.
ಹೌದು, ಹೆಂಗಾಗ್ಯದ?
ಬಹಳ ಚಂದ ಆಗ್ಯದ ಕಥಾಭಾಗ.
ಏನು
ಉತ್ತರ ಹೇಳೋದೇನು ಇನ್ನೊಂದು ಪದ ಸಾಹೇಬ್ರ ಸಲ ನಿಂತುಕೊಳ್ಳೋಣ.
ಇಲ್ಲ, ಹೇಳು ಹೇಳು, ಅವ್ರು ತಿಳ್ಕೊಳ್ಳಿ, ಇಲ್ಲಿ ಯಾವ್ದು ತಿಳ್ಕೊಳ್ಳಿ, ಅವ್ರಿಗೂ ಗೊತ್ತಿರ್ಲಿಕ್ಕಂದ್ರ.
ಹೇಳ್ಬಿಡ್ರಿ, ಮತ್ತಾಕ ಬಿಡುಗಡೆ.
ಹಾ, ನಾವು ಸುಮ್ಮನೆ ಹೇಳೋದು ಬೇಡ, ಗೊತ್ತಾತ ಅದು ಓದಿ ಹೇಳೋದು.
ಹಾ. ಹೌದು.
ಕುಲ್ಲನೇ ಆಗ್ಬೇಕದು. ಪುರಾಣ ನೋಡಿದ್ರು ನಾಳೆ ನೋಡಿದ್ರು ಹೌದು ಅನ್ಬೇಕು, ಅದು ಬರಬ ಶಾಶ್ವತ ಆಗ್ಬೇಕದು.
ಹಾ
ಹ್ಮ್ ಮತ್ತ್ಯಾಕ?
ಸುರೇಶಣ್ಣ, ಇದು ಯಾವಾಗಪ್ಪ ಅಂತ ಕೇಳಿದ್ರ ಬಂ ಬಂಜಾರ ಸಂಸ್ಕೃತಿ ಮತ್ತು ಪರಂಪರೆ
ಹಾ. ಯಾವುದು? ಹೌದು.
ಹೌದು,
ಬುಕ್ಕದ ಹೆಸರ.
ಹಾ ಹಾ.
ಎದರ ಸಲೆಂದ ನೆನೆಸಿ ಅವರು ಹಾಡ್ತಾರೆ ಅನ್ನುವಂಥದ್ದು ಬಹಳ ಮಾರ್ಮಿಕವಾದಂತ ಮಾತದ.
ಹೌದು.
ಸುರೇಶಣ್ಣ
ಹಾ.
ಕೇಳ್ರಿ ಪುಣ್ಯಾತ್ಮರೇ ಮಾತ.
ಬರ್ಲಿ.
ಹೇಳ್ರಿ,
ಹಾ ಹಾ ಓದೇ ಹೇಳ್ತೀನಿ ಸುರೇಶಣ್ಣ,
ಓದ ಬಿಡುಗಡೆ.
ಹಾ ಹಾ, ಬರ್ಲಿ.
ಎಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ.
ಹಾ.
ಕೆಲವು ದಿನಗಳಾದ ಮೇಲೆ ಮತ್ತೆ ಮಾರ್ವಾಡಿ ತಪಸ್ಸಿಗೆ ಕುಳಿತುಕೊಂಡನು.
ಹೌದು. ಹೌದು.
ಜೊತೆಗೆ ಲಂಬಾಣಿ ತಾನು ತಪಸ್ಸಿಗೆ ಕುಳಿತುಕೊಂಡನು.
ಹೌದು.
ಶಿವನು ಇಬ್ಬರ ಬಳಿಗೆ ಬಂದು ಮಾರ್ವಾಡಿಗೆ ಕೇಳಿದನಂತೆ, ತನಗೆ ಮೊದಲಿನ ಸಲ ತಪಸ್ಸಿಗೆ ಕುಳಿತಾಗ ಅನ್ನ ಕೊಟ್ಟಿದ್ದೀರಿ, ಈ ಸಲ ನನಗೆ ಧನ ಸಂಪತ್ತು ಕೊಡುವಂತ ಕೇಳಿದ್ರೆ ಮಾರ್ವಾಡಿ ಅವ್ರು ಶ್ರೀಮಂತಿಕೆ ಬೇಡ್ಕೊಂಡ.
ಹಾ. ಹಾ. ಹೌದು. ಹೌದು.
ಹ್ಮ್
ಹೌದು.
ಇನ್ನು ಆದ್ರೆ ಭೂಮಿ ತಲೆ ಮೇಲೆ ಮಾರ್ವಾಡಿ ಅವ್ರು ಶ್ರೀಮಂತರ ಇರ್ತಾರ.
ಐತಿ.
ಅದೇ
ಆದ್ರು.
ಹಾ ಹಾ.
ಆ ಕೇಳಿ ಪುಣ್ಯಾತ್ಮರೇ, ಮಾರ್ವಾಡಿ ಅವರು ಶ್ರೀಮಂತಿಗೆ ಕೇಳ್ಕೊಂಡ.
ಹೌದು. ಹಾ.
ಆವಾಗ ಆ ಶಿವನು ತಥಾಸ್ತು ಎಂದು ಆಶೀರ್ವದಿಸಿದ.
ಹೌದು. ಹೌದು.
ತದನಂತರ ಲಂಬಾಣಿಗೆ ಲಂಬಾಣಿಗನಿಗೆ ಕೇಳಿದಾಗ, ತಾವು ಮೊದಲನೇ ವರದಲ್ಲಿ ನನಗೆ ಬಾಟಿ ಕೊಟ್ಟಿದ್ದೀರಿ, ಈ ಸಲ ಬೋಟಿ ಮಾಂಸ ಕೊಡಬೇಕೆಂದು ಕೇಳಿಕೊಂಡ.
ಹಾ. ಹೌದು. ಹಾ ಹಾ. ಹೌದು. ಹೌದು.
ಪಂಜಾಬ್ ಸಮಾಜದಾಗ ಪುಣ್ಯಾತ್ಮರೇ, ಬೋಟಿ ಮಾಂಸ ಕೊಡಬೇಕಂತ ಹೇಳಿ ವರ ಕೇಳ್ಕೊಂಡ.
ಹಾ. ಹಾ, ಕೇಳಿಕೊಂಡ. ಹೌದು.
ಕೇಳ್ಕೊಂಡ ಪರಮಾತ್ಮ ಆಶೀರ್ವಾದ ಮಾಡ್ದ. ಮುಂದೆ ಅವರವರ ಪ್ರಪಂಚ ಅವರು ನಡೀತ ಪುಣ್ಯಾತ್ಮರೇ.
ನಡೀತು. ಹಾ.
ಮುಂದೆ ಮಾರ್ವಾಡಿ ಮತ್ತು ಲಂಬಾಣಿ ತಮ್ಮ ತಮ್ಮ ಕಾಯಕದಲ್ಲಿ ತೊಡಗಿ ತೊಡಗಿಕೊಂಡರು.
ಹೌದು.
ಮಾರ್ವಾಡಿ ಹಗಲು ರಾತ್ರಿ ಎನ್ನದೆ ಕಷ್ಟದಿಂದ ದುಡಿದು ಹಣ ಸಂಪಾದನೆ ಮಾಡಿದನು.
ಹಾ. ಹೌದು.
ಲಂಬಾಣಿ ಕಾಡಿನಲ್ಲಿ ಅಲೆದು ಬೇಟೆಯಾಡುತ್ತಾ ಬಾಟಿ ಮಾಂಸಾಹಾರಿ ಮಾಡುತ್ತಾ ಜೀವನ ಸಾಗಿಸಿದ.
ಹೌದು.
ಆ ಬಡತನದ ರೇಖೆಯಿಂದ ದಾಟಿ ಹೊರಬರುವುದು ಕಷ್ಟವಾಯಿತು.
ಹೌದು.
ಹಲವಾರು ವರ್ಷಗಳು ಕಳೆದ ಮೇಲೆ ಲಂಬಾಣಿಯ ಮಗಳು ಪ್ರಾಪ್ತ ವಯಸ್ಸಿ ವಯಸ್ಸಿಗೆ ಬಂದಳು.
ಹಾ. ಹೌದು.
ಅಂದ್ರೆ ಲಗ್ನ ವಯಸ್ಸಿಗೆ ಬಂದಳು.
ಹೌದು.
ದೂರದ ಸಂಬಂಧಿಯ ಮಗನ ಜೊತೆಗೆ ನಿಶ್ಚಯ ಕಾರ್ಯ ಮಾಡಿದನು.
ಹಾ.
ಮದುವೆ ಕಾರ್ಯಕ್ಕೆ, ಯಾವ ಕಾರ್ಯಕ್ಕ?
ಹೌದು. ಮದುವೆ ಕಾರ್ಯಕ್ಕೆ.
ಮದುವೆಯ ಕಾರ್ಯಕ್ಕೆ ಎಲ್ಲಿ ಹಣ ಎಲ್ಲಿಂದ ತರುವುದು ಲಂಬಾಣಿಗನಿಗೆ ಚಿಂತೆಯಾಯಿತು.
ಹೌದು.
ಆಗ ನೆನಪಿಗೆ ಬಂದವನು ಮಾರ್ವಾಡಿ ಸಹೋದರ.
ಹೌದು.
ಹೌದು.
ಅವನಿಗೆ ಕೇಳಬೇಕೆಂದು ಅವನ ಬಳಿಗೆ ಬಂದು ವಿಷಯ ಹೇಳಿದನು.
ಹಾ. ಹೌದು.
ಮಾರ್ವಾಡಿ ಹೇಳ್ತಾನವಾಗ, ಒಂದು ತಿಂಗಳೊಳಗಾಗಿ ನನ್ನ ಹಣ ನನ್ನ ನನ್ನ ಹಣ ನನಗೆ ಕೊಡಬೇಕೆಂದು ಕರಾರು ಮಾಡಿ ಕೊಟ್ಟವ.
ಹಾ, ಏನಂತ? ಹಾ. ಹೌದು.
ಕರಾರಿ ಮಾಡಿ ಕೊಟ್ಟಿಂದ ಮಾರ್ವಾಡಿ ಹಣ ತಂದು ಲಂಬಾಣಿ ತನ್ನ ಮಗಳ ಮದುವೆಯ ಕಾರ್ಯದಲ್ಲಿ ತೊಡಗಿದನು.
ಹಾ ಹಾ. ಹೌದು. ಹೌದು.
ಲಂಬಾಣಿ ತನ್ನ ಮಗಳ ಮದುವೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸುವವರೆಗೆ ಒಂದು ತಿಂಗಳು ಐದೇ ಮುಗೀತು.
ಹಾ. ಹೌದು.
ಅವ ಎಷ್ಟು ತಿಂಗಳು ಐದೇ ಕೊಟ್ಟಿದ್ದ?
ಒಂದ್ ತಿಂಗಳು ಅದೇ.
ಒಂದು ತಿಂಗಳು ಐದೇ ಮುಗೀತು ಅಲ್ಲಿಗೆ.
ಹೌದು.
ಮದುವೆಯ ದಿಬ್ಬನ ಕಳಿಸುವ ದಿನ
ಹೌದು.
ಹೌದು.
ಮಾರವಾಡಿ ಬಂದು ಸಾಲದ ಹಣ ಕೊಡುವಂತೆ ಕೇಳಿದನು.
ಹಾ. ಹೌದು.
ಆಗ ಲಂಬಾಣಿ, ಈಗ ತಾನೇ ದಿಬ್ಬನ ಕಳಿಸುತ್ತಿರುವೆ, ಇನ್ನೂ ಕೆಲವು ದಿನಗಳವರೆಗೆ ತಡೆಯಬೇಕೆಂದು ಕೇಳಿಕೊಂಡ.
ಹಾ. ಹೌದು. ಹಾ.
ಅದಕ್ಕೆ ಮಾರವಾಡಿ ಒಪ್ಪಲಿಲ್ಲ.
ಹೌದು.
ಆಗ ಮಧುವನ ಗಿತ್ತಿಗೆ ವಿಷಯ ಗೊತ್ತಾಗಿ ಮಾರವಾಡಿಯ ಬಳಿ ಬಂದು ಅವನ ಕೊರಳ ತಬ್ಬಿಕೊಂಡು ಮಾರವಾಡಿ ವೀರ ಆಹಿಯ, ಮಾರವಾಡಿ ಸಹೋದರ ಎಂದು ಅಳುತ್ತಾ ತನ್ನ ಕುಟುಂಬದ ನೋವನ್ನು ಹವೇಲಿ ಸಂಪ್ರದಾಯ ಮುಖಾಂತರ ಹೇಳತೊಡಗಿದಳು.
ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು.
ಅವಳ ಕುಟುಂಬದ ನೋವನ್ನು ಅರ್ಥ ಮಾಡಿಕೊಂಡ ಮಾರವಾಡಿ ಮಧುವನ ಗಿತ್ತಿಗೆ ಸಮಾಧಾನ ಮಾಡಿ ನೆರೆದ ಲಂಬಾಣಿಗರಿಗೆ ಒಂದು ಕರಾರ ಹಾಕಿದ.
ಹಾ ಹಾ. ಹೌದು. ಏನಂತ?
ಏನಂತ ಹಾಕದ?
ಹಾ.
ಲಂಬಾಣಿಗರಿಗೆ ಒಂದು ಕರಾರು ಹಾಕಿದ.
ಹೌದು.
ಲಂಬಾಣಿ ಸಮಾಜ ಇರುವವರಿಗೆ ಮದುವೆ ಮುಗಿದು ದಿಬ್ಬನ ಕಳಿಸುವ ಸಂದರ್ಭದಲ್ಲಿ ಮಧುವನ ಗಿತ್ತಿಯ ಬಾಯಲ್ಲಿ ತಮ್ಮ ಮಾರ್ವಾಡಿಯ ಹೆಸರು ಬರುವಂತೆ ಮಂತ್ರದಂತೆ ಹಾಡ ಹಾಡಬೇಕು.
ಹೌದು. ಹೌದು. ಹಾ ಹಾ. ಹೌದು.
ತಮಗೆ ಕೊಟ್ಟಿರುವ ಸಾಲದ ಹಣ ಕೊಡಬೇಡ ಅಂತ ಹೇಳ.
ಹಾ. ಹೌದು.
ನನಗೆ ಕೊಟ್ಟಿರ್ತಕ್ಕಂಥ ಸಾಲದ ಹಣ ಹೊಳ್ಳಿ ಕೊಡಬೇಡ್ರಿ.
ಹಾ ಹಾ.
ಆದ್ರೆ ಲಂಬಾಣಿ ಸಮಾಜದೊಳಗ ಲಗ್ನ ಆಗಿ ಯಾವುದೇ ಹೆಣ್ಮಗಳ ಗಂಡನ ಮನೆಗೆ ಹೊಂಟ್ರ ಈಗ ನಡ್ಕೋತ ಪದ ಹಾಡಿಯಲ್ಲ ತಂಗಿ, ಸೂರ್ಯ ಚಂದ್ರತನ ಹೆಂಗ ಹಾಡ ಗಂಡನ ಮನೆಗೆ ಹೋದಿ ಅಂತ ಹೇಳಿದ.
ಹೌದು. ಹಾ. ಹೌದು.
ಅಲ್ಲಿ ಆ ಮದುವೆ ಆಗುವಂತ ಹೆಣ್ಣು ಮಗಳು ಅವ್ರ ಅಪ್ಪ ಸಾಲ ಇಸ್ಕೊಂಡಿನ ಸಲುವಾಗಿ ಯಪ್ಪ ನೀ ಹಿಂಗ ಮಾಡ್ದಂದ್ರ ನನ್ನ ಲಗ್ನ ನಿಂದಿರ್ತದ ಅಂತ ಹೇಳಿ ದುಃಖ ಮಾಡಿ ಅಳ್ಕೋತ ಹೆಣ್ಣು ಮಗಳ ಹಾಡ್ಯಾರ, ನನ್ನ ಸಾಲ ಕೊಡಬೇಡ, ಆದ್ರೆ ನಿಮ್ಮ ಹೆಣ್ಣು ಮಕ್ಕಳು ಲಗ್ನಾಗಿ ಗಂಡನ ಮನೆಗೆ ಹೊಂಟ್ರಪ್ಪ ಅಂತಂದ್ರೆ ನಿಮ್ಮ ವಂಶ ಇರುತ್ತಾರ, ನನ್ನ ಗುರುತು ನಿಮ್ಮ ಕುಲದೊಳಗೆ ಇರ್ಲಿ ಅಂತ ಹೇಳಿ ಆಶೀರ್ವಾದ ಮೇಲೆ ಅದರ ಸಲುವಾಗಿ ನಾನು ಉಳಿದ ಪುಣ್ಯಾತ್ಮರೇ.
ಹಾ ಹಾ ಹೌದು. ಹೌದು. ಹಾ ಹಾ ಹೌದು. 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 ಹೌದು.
ಇದರ ಕರೆಕ್ಟ್ ವಿಷಯ ಹಿಂಗದ
ಹಾ ಹಾ
ಹೌದು, ಬರೋಬ್ಬರಿ ವಿಷಯಗಳು
ಸಾಹೇಬ್ರ, ನೀವು ನೀವು
ಕರೆಕ್ಟ್ ಇಲ್ಲಪ್ಪ.
ಕರೆಕ್ಟ್ ವಿಷಯ,
ಬಹಳ ಗುಮ್ಮದ
ಹಾ ಏ ಶೆಟ್ಟೋಣ ಕರೆಕ್ಟ್ ಹೌದಲ್ಲ?
ಹಾ ಸಿದ್ದು ಕಾಕ
ಕರೆಕ್ಟ್ ಕರೆಕ್ಟ್
ಹಾ ಹೌದು.
ಇನ್ನ ಬಹಳ ಗುಮ್ಮದ. ಆ ಮತ್ತೆ ಇನ್ನೊಮ್ಮೆ ದೇವಿ ನಮಗಿಲ್ಲಿ ಕೂಡಿಸಿ ಕೊಟ್ಟಾಗ ಸಾಕ್ಷಾತ್ ತಿರುಪತಿಯ ತಿಮ್ಮಪ್ಪನ ಜೋಡಿ ಬಂಜಾರ ಸಮಾಜದೊಳಗ ದಿನಂಪ್ರತಿ ಒಬ್ಬ ಪಗಡಿ ಆಡ್ತಿದ್ದ, ದಿನಂಪ್ರತಿ ಪಗಡಿ ಆಡ್ತಿದ್ದ.
ಹೌದು. ಹಾ ಹೌದು. ಹಾ ಹೌದು.
ಇನ್ನಾದ್ರೂ ತಿರುಪತಿ ಬಾಲಾಜಿ ಒಳಗ ನಮ್ಮ ಬಂಜಾರ ಸಮಾಜದ ಒಂದು ಚಾರ್ಜದಲ್ಲಿ ತಿರುಪತಿಗೆ ಹೋದರಿಗೆ ಗೊತ್ತಲ್ಲ ಪುಣ್ಯಾತ್ಮರೇ, ಬಹಳ ಪವರ್ ಅದಾವು ಅನ್ನುವಂತ ಮಾತನ್ನ ಹೇಳಿ ಆ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ನೀವು ಆ ವಿಷಯ ತಪ್ಪು ಹೇಳಿ ಮುಚ್ಚಿಟ್ಟುಕೊಂಡು ಹೋಗಬಾರ್ದಂತ ನಾ ಹೇಳಿನಿ, ನಾ ಶಾಲೆ ಅನಿಸ್ಕೋಬೇಕಂತ ಹೇಳಿಲ್ಲ ಅನ್ನುವಂತ ಮಾತನ್ನ ಹೇಳಿ ಆ ಇಲ್ಲಿವರೆಗೆ ಎರಡು ಸಂಘದ ಸೇವಾ ಕೇಳಿರಿ.
ಹೌದು ಹೌದು. ಹಾ ಹಾ ಹೌದು. ಹೌದು. ಹಾ ಹೌದು. ಹಾ ಹಾ ಹೌದು.
ಎರಡು ಮಕ್ಕಳಿಗೆ ಏನಾದ್ರೂ ತಪ್ಪಾದ್ರೆ ಎರಡು ಮಕ್ಕಳು ನಮ್ಮವೇ ಅದಾವು, ಮಗಳು ನಮ್ಮದೇ ಅದ, ಮಗನೇ ನಮ್ಮದ.
ಹಾ ಹೌದು.
ಇವತ್ತು ಸೇವಾಲಾಲನ ಗುಡಿ ಮುಂದೆ ವಿಷಯ ಹಿಂಗ್ ಹೇಳ್ಯಾರಂದ್ರ ಎರಡು ಮಕ್ಕಳು ಬೆಳಿಲಕ್ಕ ನಮಗೆ ಇನ್ನೊಮ್ಮೆ ಆಶೀರ್ವಾದ ಮಾಡಿರುತ್ತೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ ಈಗ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಆ ಮುತ್ತು ಅಂದ ತಾಯಿ ಕೂಡಿಸಿದಾಗ ಇನ್ನ ಒಂದು ಮಾತ ಪುಣ್ಯಾತ್ಮರೇ, ಬಹಳ ಹೆಮ್ಮೆ ಅದ ನನಗ.
ಹಾ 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 ಹೌದು. ಏನು ಹೆಂಗ?
ಎರಡು ವಿಷಯ ಹೇಳೋದಿ ನಿಮಗ.
ಹಾ ಹಾ
ಹೇಳ್ರಿ.
ಈ ಭವ್ಯ ಭಾರತ ದೇಶದೊಳಗ ಈ ಸದ್ಯ ಎಲ್ಲರೂ ಹಂಚಿ ಬಟ್ಟ ಹಾಕೋತೇವಿ,
ಹೌದು.
ಹೌದು,
ಹಣಸಿ ಭಟ್ಟ.
ಎಲ್ಲರೂ ಹಾಕೋತೇವಿ.
ಹೌದು.
ಈ ಭಾರತ ದೇಶದ ಇತಿಹಾಸದೊಳಗ ಹಂಚಿ ಬಟ್ಟೆ ಹಾಕೊಳ್ಳೋದು ಯಾರಿಂದ ಚಾಲು ಆಯ್ತು ಅಂತ ಕೇಳಿದ್ರೆ ಬಂಜಾರ ಸಮಾಜದವರಿಂದ ಹಂಚಿ ಬಟ್ಟೆ ಚಾಲು ಆಗ್ಯದ ಪುಣ್ಯಾತ್ಮರೇ.
ಹಾ ಹೌದು.
ಸುಮ್ಮನೆ ಎಲ್ಲರೂ ಏನಂದ್ರೆ ಹೇಳ್ತಾರ ಹಂಚಿ ಬಟ್ಟೆ ಹಾಕೊಳ್ಳೋದು ಚಾಲು ಆಗಿದ್ದು ಮೊಟ್ಟ ಮೊದಲಿಗೆ ಬಂಜಾರ ಸಮಾಜದಿಂದ.
ಹಾ ಹಾ ಬಂಜಾರ ಸಮಾಜದಿಂದ. ಹೌದು.
ಇನ್ನಾದ್ರೂ ಈ ಭಾರತ ದೇಶದೊಳಗ ನೂರ ನಲವತ್ತು ನಲವತ್ತೈದು ತನಕ ಕೋಟಿ ಜನಸಂಖ್ಯೆ ಬಂದಿರಬೇಕು.
ಹಾ ಹೌದು.
ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಬಂಜಾರ ಸಮಾಜದೊಳಗ ಭಿಕ್ಷೆಗಾರವರಿಲ್ಲ, ಎಲ್ಲಾ ಧರ್ಮದೊಳಗ ಭಿಕ್ಷೆಗಾರ ಅವ್ರದಾರ.
ಹಾ ಹೌದು ಹೌದು. ಹಾ
ಆ ಅಂಬಿಗರೊಳಗದಾರ, ಇಸ್ಲಾಂ ಧರ್ಮದೊಳಗ ಪೂಜಾರಿಗಳು, ಬನಿಜಿಗಾರ, ಅವ್ರು ಇವ್ರು ಎಲ್ಲರೊಳಗ ಬೇಡ್ಕೊತಾರ, ಭಿಕ್ಷೆ ಬೇಡ್ಕೊತಾರ.
ಹೌದು. ಹಾ
ಭೂಮಿ ತಲೆ ಮೇಲೆ ಭಿಕ್ಷೆ ಬೇಡ ಧರ್ಮ ಯಾವ್ದೈತೆ ಅದು ಬಂಜಾರ ಸಮಾಜ ಪುಣ್ಯಾತ್ಮ.
ಹೌದು.
ವಿಷಯ ಬಹಳ ಗುಮ್ಮದಾವು.
ಹಾ ಹಾ
ಆ ಇನ್ನ ಇದು ಸೇವಾಲಾಲಿಂದ ಅಟ್ಟೆ.
ಹೌದು.
ಇನ್ನ ಬಂಜಾರ ಸಮಾಜಕ್ಕೆ ಗೊತ್ತಿಲ್ಲ ಅಂದ್ರೆ ತೊಂಬತ್ತು ಪ್ರತಿಶತ ಭಾಗ ಬಂಜಾರ ಸಮಾಜದ ಪಾವಾಡ ಉಳಿದಾವು.
ಹೌದು.
ಮುಂದಿನ ವರ್ಷ ತಾಯಿ ಕೂಡಿಸಿದ ಅಂದ್ರ ಮತ್ತ ಮತ್ತ ಹಾರಿ ಬೆಳಕಿಗೆ ಹಾಕುವಂತ ಮಾತು ಹೇಳಿ
ಹಾ
ಹೇಳಿ.
ಆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ್ ಹಾಡಿ ಆ ಇನ್ನು ನನ್ನ ಅಣ್ಣನ ಬಳಗದವ್ರಿಗೆ ಒಂದು ಮಾತ, ನನ್ನ ವಾರಿಗವ್ರು ಯಾರದಿರಿ?
ಹಾ ಏನು? ಹೌದು.
ಇದು ಬಂಜಾರ ಸಮಾಜ ಅಂದ್ರೆ ಬಹಳ ಶ್ರೇಷ್ಠವಾದಂತ ಸಮಾಜ ಅದ.
ಹೌದು.
ಹೇಳ್ಯಾರ ಸೇವಾಲಾಲ್.
ಹಾ.
ಏನ್ ಹೇಳ್ಯಾರ?
ಏನು?
ವ್ಯಸನಗಳಿಗೆ ಬಲಿಯಾಗಬೇಡ್ರಿ.
ಹೌದು.
ವ್ಯಸನಗಳಿಗೆ ಅನ್ಯಾಯದಿಂದ ನಡಿಬೇಡ್ರಿ.
ಹಾ ಹಾ ಬಲಿ ಆಗಬೇಡ್ರಿ. ಹೌದು.
ಸೇವಾಲಾಲ ಮತ್ತು ತಾಯಿ ದುರ್ಗಾ ಮಾತೆ ಅಂಬಾಭವಾನಿ ಸೇವಾದೊಳಗೆ ನಡೀರಿ.
ಹೌದು.
ಹೌದು.
ಪ್ರತಿ ಒಂದು ತಾಂಡ್ಯದೊಳಗೆ ಎರಡು ಜೇಂಡಾ ಕಟ್ರಿ.
ಹಾ.
ಪ್ರತಿ ಒಂದು ತಾಂಡ್ಯದೊಳಗ ಜೇಂಡಾಗಳನ್ನ ಕಟ್ರಿ.
ಜೇಂಡಾ. ಹೌದು.
ಸೇವಾಲಾಲ ಮತ್ತು ನನ್ನ ತಾಯಿ ಆದಿಶಕ್ತಿ ಮೇಲೆ ವಿಶ್ವಾಸ ಇಟ್ಟು ನಡೀರಿ. ಏಳು ತಲೆಮಾರಾದ ಮೇಲೆ ಮಾತ್ರ ಹುಟ್ಟಿ ಬರ್ತೀನಿ ಅಂತ ಆಶೀರ್ವಾದ ನನಗೆ ನಿಮಗ.
ಹೌದು. ಹೌದು.
ಅಂತ ಶ್ರೇಷ್ಠ ಸಮಾಜದ ನನ್ನ ಅಣ್ಣನ ಬಳಗದವ್ರಿಗೆ ಏನ್ ಹೇಳದಪ್ಪ ಅಂತಂದ್ರ, ನಿಮ್ಮನ್ನ ಹಡದಂತ ತಾಯಿ ತಂದಿ ನಿಮ್ ಸೇವಾಲಾಲಗ ಬರೋದಿನ ಒಂದ್ ಹೊತ್ತು ಕಮ್ಮಿ ಮಾಡ್ರಿ ಕರೆ.
ಹಾ. ಹೌದು. ಹಾ. ಹೌದು.
ನಿಮ್ಮನ್ನ ಹಡದಂತ ತಾಯಿ ತಂದೆ ನೀವು ಈ ಓಣಿ ಹಿಡಿದು ಹೆಂಗ್ ಹೊಂಟ್ರಪ್ಪ ಅಂತಂದ್ರ, ನಿಮ್ಮ ಸಲುವಾಗಿ ನಾಲ್ಕು ಮಂದಿ ಒಳಗ ತಲೆ ತಳಗ ಮಾಡ್ಲಾರ್ದ ನೀವು ನಡೀರಿ ಅಂದ್ರೆ ನಿಮ್ಗೆ ಸೇವಾಲಾಲ ಆಶೀರ್ವಾದ ಮಾಡ್ತಾನಂತ ಮತ್ತೊಮ್ಮೆ ಹೇಳಿ, ಬಹಳ ಮಾತುಗಳನ್ನು ಹೇಳಾರ್ದೆ ಒಂದ್ ಚಾಲ ಹಾಡಿ ತಿಳಿಸು ಸುರೇಶನ್.
ಹಾ. ಹೌದು. ಹೌದು. ಹಾ ಹಾ.
ಇಲ್ಲಿ ಕೇಳು.
ಆಯ್ತು.